ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನಿಮ್ಮ ಸಂಗಾತಿ ತಪ್ಪು ಮಾಡಿದಾಗ ಅವರಿಗೊಂದು ಕ್ಷಮೆ ಅನ್ನೋದು ಕೊಡಿ. ಬಟ್ ಕ್ಷಮೆ ಕೊಡೋಕಿನ್ನ ಮುಂಚೆ ಸೊ ಏನೆಲ್ಲ ಅವರಲ್ಲಿ ನೋಡ್ಬೇಕಾಗತ್ತೆ ಕ್ಷಮಿಸ್ಬೇಕಾದ್ರೆ ಅಂತ ಹೇಳಿ ಇವತ್ತು 3 ಟಿಪ್ಸ್ ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಅಂಡ್ ವಿಡಿಯೋ ಕೊನೆ ತನಕ ನೋಡಿ. 3 ಪಾಯಿಂಟ್ಸ್ ಅನ್ನ ನೋಡಿದ್ಮೇಲೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಸೆಕ್ಷನ್ ಹೋಗಿ ಕಮೆಂಟ್ ಮಾಡಿ ತಿಳಿಸಿ ನನಗೆ, ಅವಾಗ ಒಂದು ಅರ್ಥ ಆಗತ್ತೆ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಫಸ್ಟ್ ಪಾಯಿಂಟ್ ನೋಡೋಣ. ಏನು ಅಂತ ಹೇಳಿದ್ರೆ, ಬದಲಾಗ್ತೀನಿ ಅಂತ ಬಂದಾಗ, ಯಾವಾಗ ನಿಮ್ಮ ಸಂಗಾತಿ ತಪ್ಪು ಮಾಡಿದ್ಮೇಲೆ ಎಸ್ ನಾನು ಬದಲಾಗ್ತೀನಿ ಅಂತ ಸಾರಿ ಕೇಳ್ಕೊಂಡು ನಿಮ್ಮ ಹತ್ರ ಕಾಲಿಡ್ಕೊಂಡು ಅಥವಾ ಸಾರಿ ಕೇಳ್ಕೊಂಡು ಬಂದಿರ್ತಾರಲ್ಲ, ಅವಾಗ ಅವರಿಗೆ ಕ್ಷಮೆ ಕೊಡಿ. ಯಾಕೆ ಅಂತ ಹೇಳಿದ್ರೆ, ತಪ್ಪು ಮಾಡೋದು ಎಲ್ರು ಮಾಡ್ತಾರೆ, ಸಹಜ ಅದು ಆಕ್ಚುಲಿ. ಬಟ್ ಮಾಡಿರ್ತಕ್ಕಂಥ ತಪ್ಪನ್ನು ಒಪ್ಕೊಳ್ಳೋದು ಎಲ್ರ ಕೈನಲ್ಲಿ ಆಗಕ್ ಸಾಧ್ಯನೇ ಇಲ್ಲ. Because ಈಗೋ ಇರತ್ತೆ ಎಲ್ಲರಿಗೂ. ಅಂಡ್ ತಪ್ಪನ್ನ ಒಪ್ಕೊಳ್ಳೋಕೆ ಯಾರು ಮುಂದೆ ಬರಲ್ಲ. ಕಾರಣ, ಅದೇ ತಪ್ಪನ್ನ ಹಿಡ್ಕೊಂಡು ನಮ್ಮನ್ನ ಕುಯ್ತಿರ್ತಾರೆ, ಲೈಕ್ ಎಳಿತಿರ್ತಾರೆ, ಡ್ರ್ಯಾಗ್ ಮಾಡ್ತಿರ್ತಾರೆ ಅಂತೇಳಿ ಯಾರು ಒಪ್ಕೊಳ್ಳಲ್ಲ. ಬಟ್ ಒಪ್ಕೊಂಡು ಅವರು ಸರೆಂಡರ್ ಆಗ್ತಿದಾರೆ ಅಂತ ಹೇಳಿದ್ರೆ ಅವ್ರಿಗೆ ಒಂದು ಅವಕಾಶ ಕೊಡ್ಬೇಕು. Because ತಪ್ಪನ್ನು ಒಪ್ಕೊಳ್ಳೋದು ದೊಡ್ಡತನ ಆಕ್ಚುಲಿ. ಸೊ ಆ ತರ ತಪ್ಪನ್ನು ಒಪ್ಕೊಳ್ಳುವಂತ ಮನಸ್ಥಿತಿ ಇರೋರು ಯಾರು? ಅಹಂಕಾರ ಇಲ್ಲದೆ ಇರೋರು, ಅವ್ರು ಒಪ್ಕೊಳ್ಳೋಕ್ ಸಾಧ್ಯ. ಇನ್ನೊಂದ್ ಕ್ಯಾಟಗರಿ ಬರ್ತಾರೆ, ತಪ್ಪನ್ನು ಒಪ್ಕೊಂಡು ತಿರ್ಗಾ ತಪ್ಪು ಮಾಡ್ತಾರೆ, ಅವ್ರಿಗೆ ಬೇಡ. ಫಸ್ಟ್ ಪಾಯಿಂಟ್ ನೋಡಿ, ನೆಕ್ಸ್ಟ್ ಪಾಯಿಂಟ್ ನೋಡಿ, ಅದ್ರ ನೆಕ್ಸ್ಟ್ ಪಾಯಿಂಟ್ ನೋಡಿ. ಇದೊಂದು ಏನು ಅವರು ಬದಲಾಗ್ತೀನಿ ಅಂತ ಬಂದ್ಬಿಟ್ಟಿದ್ದಾರೆ ಅಂತ ಹೇಳಿ ಅಲ್ಲ, ನೆಕ್ಸ್ಟ್ ನೋಡ್ಬೇಕಾಗತ್ತೆ ಏನ್ ಮಾಡ್ಬೇಕು ಅಂತ. ಓಕೆ, ಸೊ ಅದಕ್ಕೇನೆ ಅವ್ರು ಬದಲಾಗ್ತೀನಿ ಅಂತ ಬಂದಾಗ ಎಸ್ ನೀವು ರೆಡಿ ಇರಿ ಕ್ಷಮೆ ಕೊಡಕ್ಕೆ. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ನೆಕ್ಸ್ಟ್ ಪಾಯಿಂಟ್ ನೋಡೋಣ. ನೆಕ್ಸ್ಟ್ ಏನು, ನಡವಳಿಕೆಯಲ್ಲಿ ಬದಲಾವಣೆ ಕಾಣ್ಬೇಕು. ಆಕ್ಚುಲಿ ನೀವು ಅವರಿಗೆ ಕ್ಷಮಿಸಿದ್ರಿ ಓಕೆ ಅಂತ, ಓಕೆ ಕ್ಷಮಿಸ್ಬಿಟ್ಟು ಈಗ ಅವರಿಗೆ ಅವಕಾಶ ಕೊಟ್ಟಿದ್ದೀರಿ. ಬಟ್ ಅವಕಾಶ ಕೊಟ್ಟ ಮೇಲೆ ಅವರಲ್ಲಿ ಬದಲಾವಣೆಗಳು ಕಾಣ್ಬೇಕು. ಏನ್ ಬದಲಾವಣೆಗಳು ಕಾಣ್ಬೇಕು? ನಿಮ್ ಜೊತೆ ಹೇಗಿದ್ದಾರೆ, ಮತ್ತೆ ತಪ್ಪು ಮಾಡ್ತಿದಾರಾ, ಅಹಂಕಾರದಿಂದಿದಾರಾ, ಪ್ರೀತಿಯಿಂದ ನಡ್ಕೊಳ್ತಾ ಇದಾರಾ ಇಲ್ವಾ, ಎಲ್ಲ ಚೆಕ್ ಮಾಡಿ, ಕ್ರಾಸ್ ವೆರಿಫೈ ಮಾಡಿ. ಓಕೆ, ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಮನುಷ್ಯ ತಪ್ಪು ಮಾಡೋ ಸಹಜ. ಅಂಡ್ ನೀವು ತಪ್ಪನ್ನೇ ಹಿಡ್ಕೊಂಡು ಕುತ್ಕೊಂಡಾಗ ಏನಾಗತ್ತೆ, ನಾನು ಹೇಳ್ತೀನಲ್ಲ, ನಿನ್ನೆ ದಿನ ಮುಗ್ದು ಹೋಗಿರತ್ತೆ ಲೈಫಲ್ಲಿ, ಇವತ್ತಿನ ಹೊಸ ದಿನ ಸಿಕ್ಕಿರತ್ತೆ. ಇದನ್ನು ಕೂಡ ನೀವು ಅವ್ರದ್ದು ನಿನ್ನೆದೇ ಗುಂಗಲ್ಲಿ ಇವತ್ತಿನ ಸಮಯ ಹಾಳು ಮಾಡ್ಕೊಂಡ್ರೆ ಮತ್ತೆ ಲೈಫ್ ಸಿಗೋಕ್ ಸಾಧ್ಯ ಇಲ್ಲ. ಇರೋ ಲೈಫ್ ನಾವು ಚೆನ್ನಾಗಿ ಮಾಡ್ಕೊಬೇಕು, ತಪ್ಪುಗಳು ಬಂದಾಗ ಸರಿಪಡಿಸ್ಕೊಬೇಕು. ಈಗ ನಾವು ಹುಷಾರಿಲ್ದಾಗ ಏನ್ ಮಾಡ್ತೀವಿ, ಹಾಸ್ಪಿಟ್ಲಿಗೆ ಹೋಗ್ತೀವಿ, ಸರಿಪಡಿಸ್ಕೊಳಕ್ ಟ್ರೈ ಮಾಡ್ತೀವಿ ಆರೋಗ್ಯನ. ಹಂಗೆ ಇದು ಕೂಡ ಸರಿಪಡಿಸ್ಕೊಳ್ಳಿ. ಬಟ್ ಅಲ್ಲಿ ಕೆಲವು ಟರ್ಮ್ಸ್ ಕಂಡೀಷನ್ಸ್ ಈ ತರದ್ ಹಾಕೊಂಡು ಅವ್ರನ್ನ ಮತ್ತೆ ನೋಡ್ಬೇಕಾಗತ್ತೆ. ಒಂದ್ ತಪ್ಪು ಮಾಡಿದ ತಕ್ಷಣ ಯಾಕೆ ಕ್ಷಮಿಸೋದಿಲ್ಲ ಅಂತ ಹಂಗ್ ಕುತ್ಕೊಂಬೇಡಿ. ಬದಲಾವಣೆಗಳನ್ನ ನೋಡಿ, ಅವರಲ್ಲಿ ಏನೇನು ಬದಲಾವಣೆಗಳಾಗಿದ್ದಾರೆ, ಆಗ್ತಿಲ್ವಾ, ಅಥವಾ ಬದಲಾವಣೆ ಆಗೋ ತರ ಆಕ್ಟ್ ಮಾಡ್ತಿದಾರ, ಎಲ್ಲ ಕಂಪ್ಲೀಟ್ ಬದಲಾವಣೆನೇ ಆಗ್ಬಿಟ್ಟಿದಾರ, ಇದು ನೋಡ್ಕೊಳ್ಳಿ. ಓಕೆ, ಇದು ಸೆಕೆಂಡ್. ಅಂಡ್ ಥರ್ಡ್ ಪಾಯಿಂಟ್ ಏನಂದ್ರೆ, ಅಹಂಕಾರ ಬಿಟ್ಟು ಗೌರವ ಮತ್ತೆ ಪ್ರೀತಿಯಿಂದ ನಡ್ಕೊಳ್ತಿದಾರ, ಇದು ಮುಖ್ಯ ಇರತ್ತೆ. ಅಹಂಕಾರ ಬಿಟ್ಟಾಗ ಅವರಲ್ಲಿ ನಿಮ್ಮನ್ನ ಗೌರವ ಕಾಣೋದನ್ನ ಶುರು ಮಾಡ್ತಾರೆ. ಅಂಡ್ ನಿಮ್ಮ ಒಳ್ಳೆತನ, ನಿಮ್ಮ ಕೆಲವೊಂದಿಷ್ಟು ಒಂಟಿತನ, ನಿಮ್ಮ ಸಮಸ್ಯೆ, ನಿಮ್ಮಲ್ಲಿರ್ತಕ್ಕಂಥ ಕೆಟ್ಟತನ ಎಲ್ಲದಕ್ಕೂ ನಿಲ್ತಾರೆ. ಕೆಟ್ಟತನ ಇದ್ದಾಗ ಹಿಂಗ್ ಮಾಡ್ಬಾರ್ದು ಅಂತ ಹೇಳ್ತಾರೆ. ಅಂಡ್ ಒಂಟಿತನ ಆದಾಗ ಜೊತೆಗೆ ನಿಲ್ಲಕ್ ಟ್ರೈ ಮಾಡ್ತಾರೆ. ಸೊ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಇದನ್ನು ಮಾತಾಡ್ತಾರೆ. ಅಂಡ್ ಪ್ರೀತಿಯಿಂದ ಕಾಣಕ್ ಶುರು ಮಾಡ್ತಾರೆ, ನಿಮ್ಮನ್ನ ಕೇರ್ ಮಾಡ್ತಾರೆ, ನಿಮ್ಮೊಟ್ಟಿಗೆ ಸಮಯ ಕಳೆಯಕ್ ಶುರು ಮಾಡ್ತಾರೆ, ನಿಮ್ಮನ್ನ ಪ್ರೀತಿಯಿಂದ ನಗ್ನಗ್ತಾ ಮಾತಾಡ್ತಾರೆ, ಮಾತಲ್ಲಿ ಕೋಪ ಇರಲ್ಲ, ಒಂದೇನೋ ಪೆಟ್ನೆ ಇಡ್ತಾರೆ.
ಕಾಳಜಿ ಮಾಡ್ತಾರೆ. ನಿಮ್ಗೆ ಹುಷಾರಿಲ್ದಿರ್ಬೇಕಾದ್ರೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರೆ. ಸೊ ಎಲ್ಲ ಮೆಂಟಲಿ ನಿಮಗೆ ಕಾಳಜಿ ಮಾಡಕ್ ಶುರು ಮಾಡ್ತಾರೆ. ಲೈಕ್ ಒಂಟಿತನ ಕಾಡ್ತಿದ್ರೆ ಎಲ್ಲೋ ಕನೆಕ್ಟಿವಿಟಿ ಕೊಡ್ಬೇಕು, ಗೇಮ್ಸ್ ಆಡೋಣ, ಫ್ರೆಂಡ್ಸ್ ತರ ಬಿಹೇವ್ ಮಾಡೋಣ, ಬದುಕಿನ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡ್ತಾ ಹೋಗ್ತಾರೆ, ನಿಮ್ ಸಂಬಂಧದ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡ್ತಾ ಹೋಗ್ತಾರೆ. ಇದೆಲ್ಲ ಬದಲಾವಣೆಗಳ ಕಂಡ್ಮೇಲೆ ನೀವು ಅವ್ರು ಒಪ್ಕೊಂಡು ಕ್ಷಮಿಸಿ ಮುಂದೆ ಹೋಗಿ. ಅಂಡ್ ಏನಂದ್ರೆ ಫಸ್ಟ್ ಅವರಿಗೆ ಕ್ಷಮೆ ಕೊಟ್ಬಿಟ್ಟು ಬದಲಾವಣೆ ಆಗ್ಲಿಕ್ಕೆ ಹೇಳಿ, ಇದೆಲ್ಲ ಹಿಂಗ್ ಹಿಂಗಿರ್ಬೇಕು ಅಂತ ನೀವು ಡಿಸ್ಕಷನ್ ಮಾಡಿ. ವಿತೌಟ್ ಡಿಸ್ಕಷನ್ ಮಾಡದಿರ ಎಲ್ಲಾನು ಕೊಟ್ಬಿಡ್ಬೇಡಿ. ನಿಮ್ಮಲ್ಲೂ ಸ್ವಲ್ಪ ಒಂದು ಜ್ಞಾನ ಅನ್ನೋದಿರ್ಬೇಕಾಗತ್ತೆ, ಏನ್ ಮಾಡಿದ್ರೆ ಏನಾಗತ್ತೆ ಅಥವಾ ಏನಾಗಲ್ಲ ಅಂತೇಳಿ ಆ ತರದಲ್ಲಿ ಯೋಚನೆ ಮಾಡಿ. ಓಕೆ, ಸೊ I think ನನ್ನ ಪ್ರಕಾರ ಕ್ಷಮೆ ಅಂತ ಬಂದಾಗ ಅವ್ರು ಕ್ಷಮಿಸಿ, ನೆಕ್ಸ್ಟ್ ಅವರೊಟ್ಟಿಗೆ ನಿಲ್ಲಿ ಅಂಡ್ ಅವ್ರನ್ನ ಬದಲಾವಣೆ ಮಾಡಿ ನಿಮ್ ಲೈಫ್ ನ ಸರಿಪಡಿಸ್ಕೊಂಡ್ರೆ, I think because one life and ನಮ್ ಲೈಫಿಗೆ ನಾವೇ ಹೀರೋಗಳಾಗಿರೋದ್ರಿಂದ ನಮ್ ಲೈಫ್ ನ ಹೇಗ್ ಬೇಕು ಅದನ್ನ ಬದಲಾವಣೆ ಮಾಡ್ಕೊಳಕ್ ನಮ್ಗೆ ರೈಟ್ಸ್ ಇರೋದು. ಬೇರೆ ಜಸ್ಟ್ ಲೈಫಲ್ಲಿ ಬಂದು ಹೇಳ್ಬೋದು ಹಂಗೆ ಹೆಂಗೆ ಹೆಂಗೆ ಅಂತ, ಬಟ್ ಅವಕಾಶ ಇರೋದು ಆಕ್ಷನ್ ಮಾಡ್ಕೊಳ್ಳಿಕ್ಕೆ, ಅಂದ್ರೆ ಪ್ರಯತ್ನ ಪಡೋಕೆ ಅವಕಾಶ ಇರೋದು ನಮ್ಗೆ ಮಾತ್ರ. ಓಕೆ, ಸೊ ವಿಡಿಯೋ ಇಷ್ಟ ಆದ್ರೆ ಅಥವಾ ನಿಮಗೆ ಏನ್ ಅನ್ಸುತ್ತೆ ಅದನ್ನ ಏನೋ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳಿದ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಫೀಸ್ ಇರುತ್ತೆ, ಫೀಸ್ ಇಲ್ದಿರ ಕೌನ್ಸಿಲಿಂಗ್ ಮಾಡಲ್ಲ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys. ನಮಸ್ತೆ.